8 ವಿಧಾನಸಭಾ ಕ್ಷೇತ್ರಕ್ಕೂ ಮುಳಬಾಗಿಲು ಇವತ್ತು ಇದಾಗಿರ್ತಕ್ಕಂಥದ್ದು. KH ಬಣ ಮತ್ತು ರಮೇಶ್ ಕುಮಾರ್ ಅವ್ರ ಬಣ ಇಬ್ಬರು ಒಂದಾಗಿ ಇವತ್ತು ಕಾರ್ಯಕ್ರಮ ನಡೆಸ್ಕೊಟ್ಟಿರ್ತಕ್ಕಂಥದ್ದು. ಏನು ಹೇಳ್ತೀರಿ ಸರ್ ಮೊದಲಾಗಿ?
ಈಗ ಮುಳಬಾಗಿಲು ತಾಲೂಕು ಮೊದಲಿಂದ ಕಾಂಗ್ರೆಸ್ನ ಒಂದು ಕೋಟೆ, ಭದ್ರಕೋಟೆ. ಮೊನ್ನೆ ಸ್ವಲ್ಪ ನಮ್ಮ ಕೊತ್ತೂರು ಮಂಜುನಾಥ್ ಇಲ್ಲದೆ ಇದ್ದಿದ್ದು, ನಮ್ಮ ಬಣ ನಮ್ಮಲ್ಲಿ ಸ್ವಲ್ಪ ಗ್ರೂಪಿಸಮ್ ಆಗಿದ್ದು, ಆಮೇಲೆ ಅವರು ಕ್ಯಾಂಡಿಡೇಟ್ ಆಗಿದ್ದಿದ್ದು, ನಾವು ಕ್ಯಾಂಡಿಡೇಟು ಕೊನೆ ಗಳಿಗೆಯಲ್ಲಿ ಮಾಡಿದ್ದು, ಹಿಂಗೆ ನಾನಾ ಕಾರಣಗಳು. ಆಮೇಲೆ BJPಯವರು ಮತ್ತು JDS ಅವರು ಇಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿಬಿಟ್ರು ಲಾಸ್ಟಲ್ಲಿ. ಕೊನೆ ಗಳಿಗೆಯಲ್ಲಿ BJPಗೆ ಇಲ್ಲಿ ಖಾಲಿ 8,000 ಚಿಲ್ಲರೆ 9,000 ಚಿಲ್ಲರೆ ಓಟ್ ಬಂದಿದೆ. ನಾವು ಎಕ್ಸ್ಪೆಕ್ಟೇಷನ್ನು 30,000 ಇತ್ತು. ಅಂದರೆ ಅವರು ಅಷ್ಟು ಓಟ್ ತೊಗೊಂಡಿದ್ರೆ ನಾವು ಕಾಂಗ್ರೆಸ್ ಡೆಫಿನೆಟಾಗಿ ಗೆಲ್ತಾ ಇದ್ವು. ಇಲ್ಲಿ ಸ್ವಲ್ಪ ಏಕಪಕ್ಷೀಯವಾಗಿ ಆಯಿತು, ಯಾಕಂದರೆ ಅವ್ರು ಮ್ಯಾಚ್ ಫಿಕ್ಸಿಂಗ್ ಆಗಿದ್ದರಿಂದ. ಬಟ್ ಈಗ ನಮ್ಮ ಕಾಂಗ್ರೆಸ್ ಇಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಭದ್ರವಾದ ಬುನಾದಿ ಇದೆ, ಎಲ್ಲ ಕೋಆಪರೇಟಿವ್ ಸೆಕ್ಟರಲ್ಲೂ ಕಾಂಗ್ರೆಸ್ ಇದೆ. ಇವತ್ತು ಏನಪ್ಪ ಕಾರ್ಯಕ್ರಮ ಅಂದರೆ, ಇವತ್ತು ನಮ್ಮ ಸಿದ್ದರಾಮಣ್ಣ ಮತ್ತು DK Shivakumar ಬರ್ತಾ ಇರೋ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ಏನು ಅಂತಂದರೆ, ಇದು ನಮ್ಮ ತಾಲೂಕು ಪ್ರೋಗ್ರಾಮ್ ಅಲ್ಲ, ರಾಜ್ಯದ ಕಾರ್ಯಕ್ರಮ. ಕಾರಣ ಏನು ಅಂತಂದರೆ, ಅವರು ಕುರುಡುಮಲೆಯಲ್ಲಿ ಪೂಜೆ ಮಾಡಿಕೊಂಡು ನಮ್ಮ ದರ್ಗಾದಲ್ಲಿ ಪೂಜೆ ಮಾಡಿಕೊಂಡು ಇಲ್ಲಿಂದ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕು ಅನ್ನೋದಕ್ಕೆ ನಮ್ಮ ನಿನ್ನೆ ಹೇಳಿದ್ದು, ನಿನ್ನೆ ಬೆಳಗ್ಗೆ ನಮ್ಮ ಪ್ರತಿ ಗ್ರಾಮ ಮಟ್ಟದಲ್ಲೂ ನಮ್ಮ ನಾಯಕರುಗಳಿಗೆಲ್ಲ ತಿಳಿಸಿದಾಗ ಭಾಳಷ್ಟು ಕಾರ್ಯಕರ್ತರು ಬಂದಿದ್ದರು. ಉರು ಬಿಸಿಲನ್ನು ಲೆಕ್ಕಿಸದೆ ತುಂಬ ಇದು ಮಾಡ್ಕೊಂಡಿದ್ರು. ಅದಕ್ಕೆ ನಮ್ಮ DK Shivakumar ಅವರು ಮತ್ತು ಸಿದ್ದರಾಮಣ್ಣವರು ಭಾರಿ ಖುಷಿಪಟ್ಟರು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರಂತೂ ಜನರ ಮಧ್ಯೆ ಓಡ್ಬಿಟ್ಟು ಖುಷಿ ಪಿಳ್ಳಾಗಂತ ತಗೊಂಡೆ, ಅಷ್ಟು ಖುಷಿಯಾಗಿದ್ರು. ಭಾಳ ಇದಾಯಿತು, ಭಾಳ ಒಳ್ಳೆ ಕಾರ್ಯಕ್ರಮ ನಡೆಸಿಕೊಟ್ರು. ಜನ ಭಾಳಷ್ಟು ಸೇರಿದ್ರು. ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನನಗೆ ಭಾಳ ಸಂತೃಪ್ತಿಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನಮ್ಮ ತಾಲೂಕಲ್ಲಿ ಜನ ಎಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಟ್ಟಿರ್ತಕ್ಕಂಥ ಎಲ್ಲ ಜನತೆಗೂ ಮತ್ತು ನಾಯಕರುಗಳಿಗೂ ನಾನು ನನ್ನ ಕೃತಜ್ಞತೆ ಸಲ್ಲಿಸೋಕೆ ಇಚ್ಛೆಪಡ್ತೇನೆ.
ಸರ್, ಈಗ 2023ರಲ್ಲಿ ಇದೇ ಕಾಂಗ್ರೆಸ್ ಮುಖಂಡರೆಲ್ಲ ಬಂದು ಗಣಪತಿ ಪೂಜೆ ಮಾಡಿಸಿದ್ರು. ಆ ಬಾರಿ ಅಧಿಕಾರಕ್ಕೆ ಬಂದ್ರು, 135 ಸೀಟೇನೋ ಬಂದು.
ಹೌದು, ಡೆಫಿನೆಟ್ ಆಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾದ ವಾತಾವರಣ ಇದೆ.
ಈ ಬಾರಿ ಏನಾಗ್ಬೋದು ಸರ್ ನಿಮ್ಮ ಇದರಲ್ಲಿ?
5 ಗ್ಯಾರಂಟಿಗಳು ನಮ್ಮನ್ನು ಕಾಂಗ್ರೆಸ್ ಪಕ್ಷ ರಕ್ಷಣೆ ನೀಡ್ತವೆ. ಮಹಿಳೆಯರಲ್ಲಿ ವಿಶೇಷವಾಗಿ ಈ ಅಂಡರ್ ಕರೆಂಟ್ ಅಂತಾರಲ್ಲ, ಅದು ಪಾಸ್ ಆಗ್ತಾ ಇದೆ. ಅಂಡರ್ ಕರೆಂಟ್ ಒಳಗ ವಿದ್ಯುತ್ತು ಏನು ಅಂತಂದರೆ, ಇವತ್ತು ಪ್ರತಿ ಮನೆಗೂ 2,000 ರೂಪಾಯಿ ಕೊಡೋದು ಮತ್ತು ಅಕ್ಕಿ ಮತ್ತು ಬಸ್ಗಳು ಇವೆಲ್ಲ ಭಾಳ ಉಪಯುಕ್ತವಾದಂಥ ಕಾರ್ಯಕ್ರಮಗಳು. ಆ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಡೆಫಿನೆಟ್ ಆಗಿ ಜೈ ಬಾರಿ ಬಾರಿಸುತ್ತೆ.
ಸಿದ್ದರಾಮಯ್ಯನವರು ಎಲ್ಲೆಲ್ಲಿ ವಿಸಿಟ್ ಮಾಡಿದ್ರು ಸರ್ ಇವತ್ತೊಂದು ದಿವಸ?
ಇವತ್ತು ಕುರುಡುಮಲೆಗೆ ಹೋಗಿದ್ರು ಮತ್ತು ದರ್ಗಾಗೆ ಹೋಗಿದ್ರು ಮತ್ತು ಅಂಬೇಡ್ಕರ್ ಸರ್ಕಲಲ್ಲಿ ಮಾಲಾರ್ಪಣೆ ಮಾಡಿ ಇಲ್ಲಿ ಬಂದಿದ್ದಾರೆ. Thank you.